ಕರ್ನಾಟಕ ರಾಜ್ಯದ ರೈತರೇ, ನಿಮಗೆ ಒಬ್ಬ ಅಂತಾರಾಷ್ಟ್ರೀಯ ಮಟ್ಟದ ಅಂತಾರಾಷ್ಟ್ರೀಯ ಮಟ್ಟದ ಸೇಬು ಹಣ್ಣಿನ ತಜ್ಞೆಯನ್ನು ನಾವು ನಿಮಗೆ ಪರಿಚಯ ಮಾಡಿಕೊಡ್ತಾ ಇದ್ದೀವಿ. ಈ ತಜ್ಞೆ ಕಂಡು ಹಿಡಿದಂಥ ತಳಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಅಂದರೆ ನೂರ ಐವತ್ತು ದೇಶಗಳಲ್ಲಿ ಈ ಸೇಬು ಹಣ್ಣು ಬೆಳೆ ಕೊಡುತ್ತಿದೆ. ಈ ಸೇಬು ಹಣ್ಣಿನ ತಳಿಯ ವಿಶೇಷತೆ ಏನೆಂದರೆ, ಈ ಸೇಬು ಹಣ್ಣನ್ನು ನೀವು ಯಾವ ರಾಜ್ಯದಲ್ಲಿ ಹಾಕ್ತೀರಾ, ಯಾವ ಗ್ರಾಮದಲ್ಲಿ ಹಾಕ್ತೀರಾ, ಆ ಗ್ರಾಮದ ವಾತಾವರಣಕ್ಕೆ ಹೊಂದಿಕೊಂಡು ಬೆಳೆ ಕೊಡತಕ್ಕಂತಹ ತಳಿ. ಈ ತಳಿಯನ್ನು ನಾವು ಕೇಂದ್ರ ಸರ್ಕಾರದ ವಿಜ್ಞಾನಿಗಳ ಸಲಹೆಯ ಮೇರೆಗೆ ಕರ್ನಾಟಕ ರಾಜ್ಯಕ್ಕೆ ಅಂದರೆ ಇಡೀ ದೇಶದಲ್ಲಿ ಮೊಟ್ಟ ಮೊದಲಿಗೆ ನಾವು ಈ ತಳಿಯನ್ನು ನಾವು ನಮ್ಮ ಸ ರೈತ ಸಂಶೋಧನಾ ಕೇಂದ್ರದಲ್ಲಿ, ಸೇಬು ಹಣ್ಣಿನ ರೈತ ಸಂಶೋಧನಾ ಕೇಂದ್ರದಲ್ಲಿ ನಾವು ಮಾರಾಟ ಮಾಡುತ್ತಿದ್ದೇವೆ. ಈ ತಳಿ ಬೇರೆ ಎಲ್ಲಿಯೂ ಸಿಗುವುದಿಲ್ಲ. ಕೇವಲ ಹಣ್ಣು ಬೆಳೆಗಾರರ ಸಂಘ ಸಂಘದ ರೈತ ಸಂಶೋಧನಾ ಕೇಂದ್ರದಲ್ಲಿ ಮಾತ್ರ ಈ ತಳಿಯ ಗಿಡ ಸಿಗುತ್ತದೆ. ಈ ತಳಿಯ ಮತ್ತೊಂದು ವಿಶೇ ವಿಶೇಷತೆ ಏನೆಂದರೆ, ಅಂದರೆ ವಿಶೇಷ ಗುಣಲಕ್ಷಣಗಳುಳ್ಳ ಈ ಸೇಬು ಹಣ್ಣಿನ ತಳಿ ವರ್ಷ ಪೂರ್ತಿ ಕಾಯಿ ಬಿಡುವುದರಲ್ಲಿ, ಅಂದರೆ ಸೇಬು ಹಣ್ಣು ಕೊಡುವುದರಲ್ಲಿ ಸಶಕ್ತವಾ ಸಶಕ್ತವಾಗಿರುತ್ತದೆ. ಈ ಸೇಬು ಹಣ್ಣು ಜಗತ್ತಿನಲ್ಲಿಯೇ ಜಗತ್ತಿನಲ್ಲಿಯೇ ವಿಶೇಷ ರುಚಿಯನ್ನು ಈ ಸೇಬು ಹಣ್ಣು ಹೊಂದಿರುತ್ತದೆ. ಇಲ್ಲಿಯವರೆಗೂ ಸಹ ನೀವು ಇಂತಹ ಸೇಬು ಹಣ್ಣುಗಳನ್ನು ತಿನ್ನಲು ಸಾಧ್ಯವಾಗಿಲ್ಲ. ಈ ಸೇಬು ಹಣ್ಣಿನ ತಳಿಯನ್ನು ಮನೆ ಮನೆಗಳಲ್ಲಿ ಹಾಕಿ ನೀವು ಬೆಳೆಸಬಹುದು ಮತ್ತು ಹೊಲಗಳಲ್ಲಿಯೂ ಸಮೇತ ಹಾಕಿ ಬ ಬೆಳೆಸಬಹುದು. ಈ ಸೇಬು ಹಣ್ಣು ವಿಶೇಷ ಶಕ್ತಿಯನ್ನು ಹೊಂದಿದ್ದು, ಇದು ದಿಣ್ಣೆ ನೆಲಗಳಲ್ಲಿಯೂ ಸೇಬು ಹಣ್ಣು ಕೊಡುತ್ತದೆ. ಕೇವಲ ಆರು ತಿಂಗಳು ನೀರು ಕೊಟ್ಟು ಮತ್ತೆ ಆರು ತಿಂಗಳು ನೀರು ಕೊಡುವುದೇ ಬೇಡ. ಈ ಸೇಬು ಹಣ್ಣು ದಿಣ್ಣೆ ನೆಲದಲ್ಲಿಯೂ ಸಮೇತ ಕೇವಲ ಒಂದೂವರೆ ಇಂಚು ನೀರಿದ್ದರೂ ಸಮೇತ ನೀವು ಐದು ಎಕರೆ ಸೇಬು ಹಣ್ಣಿನ ತೋಟವನ್ನು ಕಟ್ಟಬಹುದು. ಇಡೀ ಭೂಮಂಡಲದಲ್ಲಿ ಇರತಕ್ಕಂತಹ ಸೇಬು ಹಣ್ಣಿನ ಏಳು ಸಾವಿರದ ಐನೂರು ಜಾತಿಯ ಸೇಬು ಹಣ್ಣಿನ ತಳಿಗಳನ್ನು ಅಧ್ಯಯನ ಮಾಡಿ ಈ ಸೇಬು ಹಣ್ಣಿನ ತಳಿಯನ್ನು ನಾವು ಈ ಕರ್ನಾಟಕ ರಾಜ್ಯಕ್ಕೆ ತರಿಸಿ ಮಾರಾಟ ಮಾಡುತ್ತಿದ್ದೇವೆ. ಈ ತಳಿಯ ಸೇಬು ಹಣ್ಣಿನ ಗಿಡಗಳನ್ನು ನೀವು ಕರ್ನಾಟಕ ರಾಜ್ಯ ಒಂದೇ ಅಲ್ಲ, ಕೇವಲ ನಮ್ಮೂರು ನಮ್ಮ ಗ್ರಾಮದಲ್ಲಿ ಬೆಳೆ ಬರುತ್ತೆ ಅಂತ ಕೇಳಬೇಡಿ. ಇಡೀ ಕರ್ನಾಟಕ ರಾಜ್ಯದಲ್ಲಿ ಎಲ್ಲ, ಕೇರಳ, ಮಹಾರಾಷ್ಟ್ರ, ಆಂಧ್ರ, ತಮಿಳುನಾಡು ಎಲ್ಲಿ ಬೇಕಾದರೂ ಈ ಸೇಬು ಹಣ್ಣಿನ ಗಿಡಗಳನ್ನು ನೀವು ಬೆಳೆಯಬಹುದು. ನೂರ ಐವತ್ತು ದೇಶಗಳಲ್ಲಿ ಬೆಳೆಯುವ ಸೇಬು ಹಣ್ಣಿನ ಗಿಡ ಈಗ ಕರ್ನಾಟಕ ರಾಜ್ಯಕ್ಕೆ ಬಂದಿದೆ. ಈ ಸೇಬು ಹಣ್ಣಿನ ಹಣ್ಣುಗಳು ಅಂತಾರಾಷ್ಟ್ರೀಯ ಮಾ ಮಾರುಕಟ್ಟೆಯಲ್ಲಿ ಮಾರಾಟವಾಗುವಂತಹ ಗುಣಲಕ್ಷಣಗಳನ್ನು ಹೊಂದಿದೆ. ಸೇಬು ಹಣ್ಣಿನ ಸೈಜು, ಕಲರು, ಹಣ್ಣು ಬಿಡುವ ರೀತಿ, ಅಂದರೆ ಇಳುವರಿ ಕೊಡುವ ರೀತಿ, ಈ ಎಲ್ಲವುದರಲ್ಲೂ ಸಮೇತ ಶ್ರೇಷ್ಠವಾದ ಸೇಬು ಹಣ್ಣಿನ ಜಾತಿಯನ್ನು ಹಣ್ಣು ಬೆಳೆಗಾರರ ಸಂಶೋಧನಾ ಕೇಂದ್ರದಿಂದ ವಿತರಣೆ ಮಾಡುತ್ತಿದ್ದೇವೆ.
ಈ ಅಂತಾರಾಷ್ಟ್ರೀಯ ಸೇಬು ಹಣ್ಣಿನ ತಜ್ಞೆ ಏನು ಹೇಳುತ್ತಾಳೆ ಎಂಬುದನ್ನು ಇಂಗ್ಲೀಷಿನಲ್ಲಿ ಇರುತ್ತದೆ. ಈ ಮಾತುಗಳನ್ನು ನೀವು ಕೇಳಿಸಿಕೊಂಡಾಗ ನಿಮಗೆ ಅರ್ಥವಾಗುತ್ತದೆ. ಇಂತಹ ಸೇಬು ಹಣ್ಣಿನ ತಳಿಯ ಗಿಡಗಳು ಹಣ್ಣು ಬೆಳೆಗಾರರ ಸಂಘದಲ್ಲಿ ಮಾತ್ರ ದೊರೆಯುತ್ತವೆ, ಬೇರೆಲ್ಲಿಯೂ ಕೊಂಡುಕೊಳ್ಳಬೇಡಿ.
I'll go to the different areas that we have done Wambugu apple. I'll mention some countries because some people have been asking, Kate, can apple do in Caribbean? Can apple do in Ukraine? Can apple do in Philippines? I have them. I know they'll be watching and they will comment there. So we have done in India. They're doing well. We have done in Philippines. We have done in uh, Ukraine. Uh, the other day we did Mozambique. Uh, and now the Zimbabwe, where I show a video, is still there on my YouTube. And by the way, my YouTube is Kate Apple Farmer. You subscribe and you'll be seeing some videos. You never know your country. I'm going around the whole world where we planted the Wambugu apple. I've been going there. I went to Zimbabwe. I went to, to Botswana. I've gone to Nigeria. So now subscribe so that every time you just see, I'll be writing a, a country which I'm going, then you never know. You see me in your country and you, I'll, you invite me into your farm and I'll be able to check. So, and Africa, uh, that one is Africa, you know, I've, we have done this, Uganda, Tanzania, Gaborone, no, the Gaborone, Gaborone is in Botswana. So those ones we have done, and we have gone, I have gone there, the videos are there. So we have, recently we did India, and uh, recently we also did Philippines, as I said. Then we have done, uh, we have done U S. Last time we did Ohio's, and it's doing well. So this time we did, uh, U S, uh, like four countries, I mean four states in U S. So this one have been doing well. It doesn't, does well in every climate. That's the good thing with this apple. Doesn't matter that you have a this way red soil. Like now people believe that the black soil cotton can't do well, uh, and this is the apple doing so well. So it doesn't matter. You only need that care. And one thing I will say, when you plant this apple, you don't plant and go. We don't do the phone farming. No, you need to, to follow up the, the ground. What are the things? Have you done the manure? Like this one, you see the hole you have made around. This is to enable the, the, the manure and also to retain the water. So we ha-, that's why we have done the big, the big surrounding, and we add manure, and that's why you can see the, the fruits are doing so well. So make sure when you take this one, give it the best you can. Then you keep, get the best, the best results. So make sure that every time you are doing Wambugu, well, every time you call me and tell me, send me some seedlings to river country, and it's doing well. So this time we did, uh, U S, uh, like four countries, I mean four States in U S. So this one have been doing well. It doesn't does well in every climate. That's the good thing with this apple. Doesn't matter that you have a this way red soil. Like now people believe that the black soil cotton can't do well, uh, and this is the apple doing so well. So it doesn't matter. You only need that care. And one thing I will say, when you plant this apple, you don't plant and go. We don't do the phone farming. No, you need to, to follow up the, the ground. What are the things? Have you done the manure? Like this one, you see the hole you have made around. This is to enable the, the, the manure and also to retain the water. So we ha- that's why we have done the big, the big surrounding, and we